ಮಗ ಲೋ, ಸಂಸ್ಬಿಡ್ಲ ನನ್ನ. ಸುಮ್ಮನೆ ಬಾಯಿ ಮುಚ್ಕೊಂಡ್ ಬಂದ್ರು ಸರಿ, ನೀನು ಸರಿಯಾಗಿ ಇಳಿಸ್ಬಿಡ್ತೀನಿ ಮರುವಾದಿ ನಿನಗೆ.
ಸುಮ್ ಕೂತ್ಕಲ್ಲ, ಯಾಕ್ಲ ಸುಮ್ ಕೂತ್ಕೋ.
ಇಲ್ಲ ಕಣವ, ನನ್ನ ಮಕ್ಳಿಗೆ, ನನ್ನ ಹೆಡ್ತಿಗೆ, ಎಲ್ರಿಗೂ ನಾನು ಅನ್ಯಾಯ ಮಾಡಿಬಿಟ್ಟೆ, ಮೋಸ ಮಾಡಿಬಿಟ್ಟೆ. ಅದಕ್ಕೆ ದೇವರು ಸರಿಯಾಗಿ ಶಿಕ್ಷೆ ಕೊಟ್ಟ ನನಗೆ. ನಾನು ಸಂಸ್ಬಿಡ್ಲ ಮಗ, ನಾನು ಸಂಸ್ಬಿಡು, ನಿಂದ ಅಮ್ಮಯ್ಯ ಅಂತೀನಿ. ಬಾಯ ಮುಚ್ಕೊಂಡು ಕೂತ್ಕೋ. ನಿನ್ನ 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 ಅಪ್ಪ ಅಂತ ನಿನ್ನ ಮಕ ನೋಡ್ಬೇಕಾ ನಿನ್ನ? ಏಯ್, ನಮ್ಮ ಹೂವಾಗಿರೋಕೆ ನೀನು ಕೊಟ್ಟು ಬಾಟ ಮಾಡೋಳೆ. ಬೇರೆ ಯಾವಳಾಗಿದ್ರೆ ಸರಿಯಾದ ಕೆಲಸ ಮಾಡ್ಬಿಟ್ಟು ಹೋಗೋಳು. ನಿನ್ನ ನಿನ್ನ ನಂಗೆ ಕೊಟ್ಟು ಮಾತು ಕಿತ್ತಾಡ್ಬೇಡ ನೀನು. ಸುಮ್ಮನೆ ಬಾಯಿ ಮುಚ್ಕೊಂಡು ಕೂತ್ಕೊಬಿಟ್ಟು ನೀನು. ಆಯಿತು, ಸುಮ್ಮನಿರ್ಲಲ್ಲೋ, ನಿಂದ ಅಮ್ಮಯ್ಯ ಕಲ. ನೀನು ಹಿಂಗೆ ಅಷ್ಟೊತ್ತಿಂದ ನೋಡ್ತೇನೆ, ಒಂದು ಮಾತಾಡ್ತಿಲ್ವಲ್ಲ ಮದೇವ ನೀನು. ತಪ್ಪಾಯ್ತು ಕಲ. ಹಂಗಾರೆ ತಪ್ಪು ಮಾಡಿರೋರ್ನ ಸಂಸಕ್ಕೆ ಒಂದು ಅವಕಾಶ ಮಾಡ್ಕೊಡಕ್ಕೆ ಅಲ್ವ ಯಾರುವೇ? ಎಷ್ಟು ಸತಿಯಪ್ಪ ಅವಕಾಶ ಮಾಡ್ಕೊಡೋದು? ಎಷ್ಟು ಸತಿ ಅವಕಾಶ ಮಾಡ್ಕೊಟ್ಟಾರು? ಸುಮ್ಮನೆ ಕೂತ್ಕೊ ಬಾಯಿ ಮುಚ್ಕೊಂಡು. ನಿಂದು ಇದೇ ಆಗೋಯ್ತು ನಿಂದು ಕತೆ. ಎಲ್ಲಾರೇ ಮಕ್ಳಿಗೆ ನೀನು ಬುದ್ಧಿ ಹೇಳ್ಬೇಕು, ಒಳ್ಳೆ ರೀತಿ ಒಳ್ಳೆ ದಾರಿಲಿ ಹೋಗ್ರಪ್ಪ ಅಂತ. ನಮ್ಮ ಕೈಲಿ ಬುದ್ಧಿ ಹೇಳ್ಸ್ಕೊಳಂಗಿದ್ದಿ ನೋಡು. ನಿಂದು ಎಷ್ಟು ಮಟ್ಟಿಗೆ ಬುದ್ಧಿ ಕಲ್ತಿದ್ದು ನೀನು ಅಂದ್ಬಿಟ್ಟು. ಸುಮ್ಮನೆ ಬಾಯಿ ಮುಚ್ಕೊಂಡು ಕೂತ್ಕಪ್ಪ. ನಾಚಿಕೆ ನಿಂಗೆ ಮಾತಾಡಕ್ಕೆ.
ಆಯ್ತು, ಸುಮ್ಮನಿರ್ಲ ಮಗ, ಇನ್ನೇನ್ ಮಾಡಿಲ್ಲ, ಇನ್ನೇನ್ ಮಾಡಿಯೇ?
ಏನು ಮಾಡೋದು ಬೇಡ, ಸುಮ್ಕಿರಜಿ, ಏನು ಮಾಡೋದು ಬೇಡ. ಯಾರು ಮಾತು ಬೇಡ, ಯಾರು ಕತ್ತು ಬೇಡ, ನಮ್ಗೆ ಕೊಟ್ಟು ಮಾತು ಕಿತ್ತಾಡೋದು ಬೇಕಾಗಿಲ್ಲ. ಸುಮ್ಮನಿರ್ಲ ಮಗ, ಆಯಿತು. ನೋಡವ ದೊಡವ, ನೋಡ್ ದೊಡವ ಹಂಗಂತಾನೆ.
ಸುಮ್ ಕೂತ್ಕಲ್ಲ ನೀನು, ಬಾಯಿ ಮುಚ್ಕೊ ನಡಿ.
ನನಗೆ ಹೊಟ್ಟೆ ಉರಿಯಕ್ಕಿಲ್ವವ? ಹೇಳ್ತಿಲ್ ದೊಡವ, ನನ್ನ ಮಗ ಮಾತಾಡ್ದಾನೆ ಅಷ್ಟೊತ್ತಿಂದನು ಹಂಗೆ ಸಪ್ಪ ಹೋಯ್ತಾನೆ. ಸಾಕು ಸಾಕು ಬಾ, ನಿನ್ನ ನಾಟಕ ಸಾಕು. ನಿನ್ನ ನಾಟಕ ನೋಡಿ ನೋಡಿ ಸಾಕಾಗ ನಮಗೂ ಬೇಜಾರಾಗ್ಬಿಟ್ಟದೆ. ನೋಡು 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 ದೊಡವ ಹೆಂಗಂತಾನೆ, ನಾಟಕ ಆಡಿದಾನ ದೊಡವ ನಾನು.
ಕೂತ್ಕಲ್ಲ ಮುಚ್ಕೊಂಡು, ಅದಕ್ಕೆ ಅಂಗಡಿಯೇ ಬಾಯಿ ಮುಚ್ಕೊಂಡು ನಡಿ ನೀ ಸುಮ್ಮನೆ.
ಹೂವನ ಹೂವು ಎಲ್ಲಿದ್ದಡ್ಲ? ಯಾರು ಗೊತ್ತು, ನಮ್ಗೇನು ಗೊತ್ತು? ನಿನ್ನ ಎರ್ತಿ ಎಲ್ಲಿದ್ದಳು, ಎತ್ತವಿದ್ದಳು ಅಂತ ನಾವೇ ಕೇಳಕ್ ಹೋಗವ? ನಿನ್ಗೇನಿಲ್ವಾ ಎತ್ತಿ ನೋಡ್ಕೋಬೇಕು ಅಂದ್ಬಿಟ್ಟು ಎಲ್ಗೋಗಿದೆ? ಹಾಂ, ಎಲ್ಗೋಗನೆ? ಬೇಜಾರಾಯ್ತಲ್ಲ, ಅದಕ್ಕೆ ಹೋಗಿದೆ ಕತೆ. ಏನು ಬೇಜಾರಪ್ಪ ಮಾಡೋದ್ರಲ್ಲಿ ಮಾಡ್ಬಿಟ್ಟು? ಅಲ್ಲ, ಗಂಗೆ ಆಂಟಿ ಪಾಪ ಗಂಡನ್ ತಿನ್ಕೊಂಡು ಅಯ್ಯೋ ಅಪ್ಪ ಅದಕ್ಕೆ ಸಾಪ ತಟ್ಬಿಡ್ತದೆ, ಹುಷಾರು. ನೀನು ಅಪ್ಪಂಗೆ ತಟ್ಟಕ್ಕಿರ ನಮಗೂ ತರ್ತದೆ, ನಾವು ಮಾಡಿದ್ದ ಮಕ್ಳಿಗೆ ಅಂದ್ಬಿಟ್ಟು. ಹೊಸಿ ನ್ಯಾಯವಾಗಿರೋದು ಕರಿ ನೀನು. ತಿರ್ಗಾ ಮಾತಾಡ್ತೀಯ ಮಾತಾ.
ಸುಮ್ಮನಿರ್ಲ ಮಗ, ಆಯ್ತು ಅತ್ತಾಗೆ ಸುಮ್ಕಿಲ್ಲ. ಇನ್ನೇ ಯಾವ್ದು ಗಲಾಟೆ ಬೇಡ ಮನೇಲಿ. ಸುಮ್ಮನೆ ಇಲ್ಲಿ ಗಂಟ ಆಗಿದೆ ಆಯ್ತು, ಇನ್ಮೇಲೆ ನಗ್ನಗಿತ ಇರಿರ್ಲ, ತಲೆಗೆಡ್ಸ್ಕೊಳ್ಳೋದು ಬೇಡ, ಸುಮ್ಮನೆ ಬೇಜಾರು ಮಾಡ್ಕೋಬೇಡಿ.
ಎಷ್ಟು ಬೇಜಾರಾಕಿಲ್ವ ಜಿ? ಅದ ದೊಡ್ಡ ರೂಟು ಹೆಂಗಿರ್ಬೇಕು ನಾವು ಅನ್ನೋದು ಬುದ್ಧಿ ಕಲಿತಾನೆಯ. ಇವ್ನು ಹಿಂಗೆ ಆಡಿದ್ರೆ ನಮ್ಮಪ್ಪ ಚಂದ ಅಂದಾರ ಜನಗಳು ಎಷ್ಟು ಆಡ್ಕೋತಾರೆ ಗೊತ್ತಾ? ಚೆಂಗ್ಳು ಬಡ್ಡೆ ಹುಟ್ಟು ಚೆಂಗ್ಳು ಬಡ್ಡೆ ತಾವು ಅಂತ.
ಆಡ್ಕತ್ತಾರೆ, ಆಡ್ಕೊಲ್ದಾನೆ ಇದ್ದಾರ ಹಿಂಗ ಆಡಿದ್ರೆ ಆಡ್ಕತ್ತಾರೆ. ಇನ್ಮೇಲೆ ಒಳ್ಳೆ ದಾರಿಲಿ ಹೋಯ್ತೀನಿ ಅಂತ ನಾನು ಓಲಿ ನಡಿ. ಇಷ್ಟೆಲ್ಲ ಅವಕಾಶಗಳು ಕೊಟ್ಟಿದ್ದೀರಿ, ಇದು ಒಂದ್ಸತಿ ಕೊಟ್ಬಿಡಿ ಅವಕಾಶ. ಇನ್ನೊಂದ್ಸತಿಗೆ ಅದು ಯಾವ ತಪ್ಪು ಮಾಡಕ್ಕೆ ಅವ್ನು ಮೊಕ ಇದ್ದದ ಅವ್ನಿಗೆ, ಮೊಕ ಮುಸುಡಿದ್ದದಪ್ಪ ಅವನು. ಮುನ್ಸಾದ್ರೆ ಅವನು ಇನ್ನೊಂದ್ಸತಿ ತಪ್ಪು ಮಾಡ್ಬೇಕಾ ಅವನು? ಆ ತಪ್ಪು ಮಾಡ್ಬೇಕಾ ಹೇಳು?
ನಿಜಕ್ಕೂ ಅಜ್ಜಿ, ನನಗಂತೂ ಸಖತ್ ಬೇಜಾರಾಗೋಗಿದೆ ಕಣಜ್ಜಿ. ನಾನು ಅದಕ್ಕೆ ನಾನು ಮೈಸೂರು ಸುಮ್ಮನೆ ಮೈಸೂರು ಹೊಂಟೋಗದ ಅಂದ್ಬಿಟ್ಟು ಹೋಗಿದ್ದು. ಈ ರಶ್ಮಿ ಅವರೆಲ್ಲ ಏನು ಅನ್ಕೊಳಕಿಲ್ಲ, ನಮ್ಮ ಮಾವ ಎಂತ ಹುಟ್ಟು ಚೆಂಗ್ಳು ಬಡ್ಡೆ ಅನ್ಕೊಳಕಿಲ್ವಾ?
ಅಯ್ಯೋ ಅನ್ಕೋತಾರೆ ಕಣಪ್ಪ, ಏನೋ ಒಳ್ಳೆ ಸೊಸೆರಾಗಿರೋದಕ್ಕೆ ಇವತ್ತು ಕಂಟ್ಲುವೆ ಒಳ್ಳೆ ಸೊಸೆರಾಗಿರೋದಕ್ಕೆ ಇದೆಲ್ಲ ಸರಿ ಆಯ್ತಿರೋದು. ಬೇರೆಯವರಾಗಿದ್ರೆ ಎಂತ ಕಿತ್ತೋದ್ ಮುಂಡೆ ಮಗ ಇವನು ಅಂತ ಅನ್ನೋರು.
ಏನಪ್ಪ ಮುಂಡೆ ಮಗ ಕಲಿಬಾರ್ದು ಕಲ್ತಾನೆ, ಈ ಸಲ ಕಲ್ತ್ಕೊತೀನಿ ಅಂತ ನಾನು ನಡಿ. ಒಳ್ಳೆ ಬುದ್ಧಿ ಕಲ್ತೀನಿ, ಇನ್ಮೇಲೆ ಚೆನ್ನಾಗಿರ್ತೀನಿ ಅಂತ ಅಲ್ವಾ? ಆಗಿದಾಯ್ತು ಹೋಗಿದಾಯ್ತು, ಇನ್ಮೇಲೆ ಮನೆಯೊಳಗೆ ಕದ್ನ ಇದು ಅದು ಅನ್ಕೊಂಡು ಇದು ಮಾಡ್ಕೋಬೇಡಿ, ಸುಮ್ಮನೆ ನೆಮ್ಮದಿಯಾಗಿ ಇರೋದು ಕಲೀರಿ.
ಅಲ್ಲ, ಹಿಂಗಾಡಿದ್ರೆ ಮನೆ ಒಳಗೆ ಎಲ್ಲಿ ನೆಮ್ಮದಿ ಸಿಕ್ಕದು? ಸುಮ್ಮನಿರಜ್ಜಿ, ಹಿಂಗಾಡಿದ್ರೆ ಚಂದವ ಹಿಂಗೆ ಎಲ್ಲಾರು ಏನು ನಗ್ನಗಿತಾವ ಹೆಂಗಿರ್ಬೋದು? ಮಕ್ಳು ಮರಿ ಕುಟೆ ಅಚ್ಚುಕಟ್ಟಾಗಿ ಇತ್ಕೊಂಡು ಹೋಗ್ದಾನೆ ಬಿಟ್ಟು ಇದ್ಯಾವ ಅವತಾರ ಅಂದ್ರೆ ಹಿಂಗೆ? ಅಯ್.
ಅವಳು ಮಗಿಂದು ಸಾನುದು ಬರ್ತಡೆ ಅಂತಲ್ಲ ನಾಳೆಗೆ.
ಹ್ಞೂ, ಬರ್ತಡೆ, ಅಲ್ಲಿಗೆ ಹೋಗ್ಬೇಕಾಗಿತ್ತು.
ಇಲ್ಲಿಗೆ ಕರ್ಸ್ಕೊಳ್ಳಿವೆ ನಿಮ್ಮ ನಿಮ್ಮ ಅತ್ತೆ ನಿಮ್ಮ ಮಾವನುವೆ.
ಅವ್ರಿಗೂ ಗೊತ್ತಲ್ಲಿ ರಗಳೆ ರಾಮಾಯಣ ಅಂತವ.
ಅವ್ರಿಗೆ ಗೊತ್ತಾದದ್ದು. ಮಗ ಎಲ್ಲಿದ್ದಾಳ ಅವಳು ಸಾನು?
ಅಲ್ಲೆಲ್ಲಿದ್ದಾಳು, ಬೆಂಗಳೂರಲ್ಲಿ ಇದ್ದಾಳು ಅವಳು, ಮೈಸೂರಲ್ಲಿ ಇರೋದು. ಬಂದು ಕರ್ಕ ಬಂದು ಈಗ ಒಂದು 4 ದಿವಸದಲ್ಲಿ.
ಇಲ್ಲಿದ್ದದ? ಸರಿ ಕಂದ್ಬಿಡು. ಮತ್ತೆ ಕರ್ಕ ಬರ್ಬೇಕು ತಾನೆ? ಜೊತೆಲೆ ಕರ್ಕೊಂಡು ಹೋಗ್ಬೋದಾಗಿತ್ತಲ್ಲ, ಬರ್ತಡೆ ಮಾಡ್ಬೋದಾಗಿತ್ತು ಮಗಿಂದ.
ಓ, ಎಲ್ಲಾದ್ರೆ ನಾಲ್ಕು ಮೈಸೂರಲ್ಲೇ ಮಾಡ್ತೀವಂತೆ. ಲೋ, ಕರ್ಕಬಲ್ಲ ಮುಗಿನ, ನಮ್ಮನ್ನು ಮಾಡೋಕ್ಕಾಯ್ತದೆ ಬರ್ತಡೆಯ. ಅವಳಿಗೂ ಫೋನ್ ಮಾಡ್ಲಾ? ನೋವೇನ್ಗೆ ಚಿನ್ನುಗೆ ಎಲ್ಲ ಬರಲಿ. ಹ್ಞೂ, ಎಲ್ರಿಗೂ ನೀನು ರಗಳೆ ತೋರ್ಬೇಕಲ್ಲ, ಅದಕ್ಕೆ ಫೋನ್ ಮಾಡ್ತೀನಿ. ಹೋಗಿ ಮಾಡೋಕೆ ಬೇಕು ಅಂದ್ರೆ ನೀನು ನನಗೆ ಹೇಳ್ಬೇಡ. ನೀನು ಸುಮ್ಮನೆ ನಾನು ಕೊಟ್ಟು ಮಾತು ಕಿತ್ತಾಡಕ್ಕೆ ಬರ್ಬೇಡ ನೀನು. ನೀನು ಮಾಡಿರೋ ರಗಳೆ ರಾಮಾಯಣವೇ ಸಾಕು ಇಲ್ಲಿ ಗಂಟ. ಏನು ಬಡ ಸಾಚವಾಗಿರೋ ನಂಗೆ ಮಾತಾಡ್ತೀಯ?
ಸುಮ್ನಿರ್ಲ, ಆಯ್ತು ಮಗ, ಮದುವೆ ಇದಕ್ಕೆ ಈಗ ಆಗಿದಾಯ್ತು ಹೋಗಿದಾಯ್ತು, ಸುಮ್ನಿರಪ್ಪ. ಇದು ಒಂದ್ಸತಿ ನಿಂದ ಅಮ್ಮಯ್ಯ ಮನೆ ಒಳಗೆ ಕದ್ನ ಹುಟ್ಟಿಸ್ಬೇಡಿ, ಸಾಕಾಗ್ಬಿಟ್ಟ ನನಗೂ. ಹೊಡ್ದಾಡಿ ಹೊಡ್ದಾಡಿ ಇನ್ಮೇಲೆ ಯಾರು ಚೆನ್ನಾಗಿರ್ತೀನಿ ಅಂತ ಅಂದವನೇ ನನ್ನ ಮೇಲೆ ತಲೆ ಮೇಲೆ ಕೈ ಮಡಗಿ ಆಣೆ ಮಾಡಾನೆ ಕಲ, ಇನ್ಮೇಲೆ ಯಾವ ಸವಾಸಕ್ಕೆ ಹೋಯ್ಕಿಲ್ಲ ಅಂತ.
ನಿನ್ನ ಮಗನಿಗೂ ನಿನಗೂ ಸೂಪರ್ ಜೋಡಿ ಕಂದ್ಬಿಡು. ನಿನ್ನ ಮಗನಿಗೂ ನಿನಗೂ ಸರಿಯಾಗದೆ ಕತೆ ಆಡವ ಅವತಾರವ.
ಏನು ಮಾಡೋಣಪ್ಪ, ಎತ್ಬಿಟ್ಟಿನ ಆಳ್ ಮುಂಡೆ ಮಗನ ಎತ್ಬಿಟ್ಟಿನಿ, ಇನ್ನೇನು ಮಾಡಾನೆ ಮುಂಡೆ ಮಗ? ನ್ಯಾಯ ಬುದ್ಧಿ ಕಲ್ತಿದ್ರೆ ಇವತ್ತು ನಮಗೆ ಹಾಕ್ಬೇಕಾಗಿತ್ತು ಎಲ್ಲರ ಕೈಲೂ ಮಾತು ಕೇಳಂಥದ್ದು. ಈ ನನ್ನ ಮಗ ಕಲ್ತಿದ್ರೆ ಲೋಪ ನನ್ನ ಮಗ.
ಮಗ, ನಿಮ್ಮ ಅವ್ವನ ಕರ್ಕಬ, ಅಲ್ಲೇ ಹೋಗಿ ಉಳ್ಕೊಂಡಿದ್ದಾಳಂತಲ್ಲ. ಎಲ್ಲಾರು ಉಳ್ಕೊಳ್ಳಿ, ನನಗೇನು ಹೇಳಿಯ ನೀನು? ನಿನ್ನ ಜವಾಬ್ದಾರಿ ಇಲ್ವಾ? ನೀನು ಹೆಂಡ್ತಿ ಹಂಗೆ ನೋಡ್ಕೋಬೇಕು ಅಂದ್ಬಿಟ್ಟು ಹೋಗು. ಓ ಲೋ ಬಡ್ಡೇದ್ನೆ, ನೀನು ಅಂಥವ್ನಂತ ಗೊತ್ತಿಲ್ಲ, ಅವ್ವನ ಮೇಲೆ ಪ್ರಾಣನ ಇಟ್ಕೊಂಡಿದ್ದಿ. ಎಲ್ಲಿದ್ದಳ್ಳ? ನಾನು ಕೂಡ ಮಾತಾಡ ನೀನು. ಎಷ್ಟು ಸತಿ ಹೇಳ್ಬೇಕು ನಿನಗೆ?
ಕುತ್ಕಲ್ಲ ಸುಮ್ಮನೆ ಸುಬ್ಬ ಇದೆ ಅಂಗಡಿ. ಅಯ್ಯೋ ಶಿವಕ ನಾಕು ಬಾಯಿ ಮುಚ್ಕೊಂಡು ಕೂತ್ಕೋ, ಕ್ವಾಪ್ತಲ್ಲ ಅವನೇ. ಒಂಚೂರು ತಣ್ಣಗೆ ತಪ್ಪ ಆಯ್ತಾನೆ, ಸುಮ್ಮನಿರು ನೀನು. ನೀನಕ್ಕೆ ಹಿಂಗೆ ಅಡಿಯ ನೀನು?
ಅಲ್ಲ ಕದಡವ, ಹೇಳ್ತೀಯಲ್ಲ, ಹಾಳಾದ ಬಡ್ಡಿ ಇದೆ ನಾನು. ನನ್ನ ಹೆಂಡ್ತಿ ಮಕ್ಳಿಗೆ ಅಂತ ಮೋಸ ಮಾಡಿಬಿಟ್ಟೆ ದೊಡವ. ನನ್ನ ಹೆಂಡ್ತಿ ಮಕ್ಳಿಗೆ ಅಂತ ಮೋಸ ಮಾಡಿಬಿಟ್ಟೆ ನೋಡು ದೊಡವ. ನನ್ನ ಮಗ ನನ್ ಕೊಟ್ಟು ಮಾತಾಡಕ್ಕಿಲ್ಲ ಅಂತಾನಲ್ಲ ದೊಡವ, ನಾನು ಇರ್ಬೇಕಾ ದೊಡವ ನಾನು?
ಅಯ್ಯೋ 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 ಅಯ್ಯೋ, ಕೂತ್ಕೋ ಸುಮ್ಮನೆ ಬಾಯಿ ಮುಚ್ಕೊಂಡು. ಇನ್ಮೇಲಾರಿಯ ಮಾನ ಮುರುವದಿಂದ ಇರೋದ್ ಕಲಿ. ಇಷ್ಟು ದಿವ್ಸ ಗಂಟ ಆಡಿರೋ ಸಾಕು ನೀನು. ಅವತಾರಕ್ಕೆ ಬೆಂಕಿ ಕೈ ಇನ್ನೂ ಲೋ ನೀನು ಮುನ್ಸನ್ಸ್ಕೊಂಡಿಲ್ಲ ಇನ್ನೂ. ಆ ಮುನ್ಸನ್ಸ್ಕಡಿ ಇನ್ಮೇಲೆ ತಪ್ಪು ಮಾಡಿದ್ರೆ ನೀನು ಥೂ, ನಿನಗೂ ಪ್ರಾಣಿಗೂ ವ್ಯತ್ಯಾಸವೇ ಇರಕ್ಕಿಲ್ಲ ಕಲ ಸುಬ್ಬ. ನಿನ್ನ ಹಿಂಗಂತಾಳ ನಮ್ಮ ದೊಡವಂತ ಬೇಜಾರು ಮಾಡ್ಕೊಂಡ್ರು ಸಿಕ್ಕಿಲ್ಲ. ನಿನ್ನಂತ ಬಣ್ಣನ ಮಗ ಇನ್ಯಾರು ಇರಕ್ಕಿಲ್ಲ ಇದ್ರ ಮೇಲೆ ತಪ್ಪು ಮಾಡಿದ್ರೆ ಕಲ. ಅಲ್ಲ ಕಲ, ಪಾಪ ಒಳ್ಳೆ ಮಗಳು ಕಲ ಅವಳು. ನೀನು ಹೇಳ್ತಿ ಕೆಂಪಿ ಆಗಿರತ್ತೆ ನೀನು ಕೂಡ ಬಾಳೆ ಬೇರೆ ಅವಳಾಗ್ರಿ ಅವನು ಕೂಡ ಓಡೋಬಿಡೋಳು ಗೊತ್ತಾ? ನೀನು ಅವತಾರ ತಡೆಯಕ್ಕಾಗ್ದನಿಯ. ಪಾಪ ಅಷ್ಟೊಂದು ಹೊಟ್ಟೆ ಉರ್ಸಿದೀಯ. ಇನ್ಮೇಲಾರಿಯ ನ್ಯಾಯವಾಗಿ ಬುದ್ಧಿ ಕಲ್ತ್ಕೊಂಡು ಹೋಗು. ನೋಡು, ಯಾವತ್ತಿದ್ರು ಅನ್ಯಾಯಕ್ಕೆ ಅನ್ಯಾಯನೇ ಕಣಪ್ಪ. ದಾನ ಧರ್ಮ ಇರಬೇಕು.
ಮನೆ ಹಾಳು ಮಾಡಕ್ ನೋಡಿದ್ಲು, ಈಗ ಹೆಂಗ್ ಕೂತಿದ್ದಾಳೆ ಮೂಲೆಲಿ ಉರ್ಮಿಳ.
ಅದರ್ದ್ರು ಮುಂಡೆ ಸುದ್ದಿ ಎತ್ಬಿಡ ನನ್ನ ಜೊತೆ ನೀನು.
ಅಯ್ಯೋ ಅಕ್ಕ, ಇನ್ನು ಯಾವ ಸವಾಸಕ್ಕೆ ಹೋಯ್ಕಿಲ್ಲ ಅಂತ ಅಂದನಕ ಸುಮ್ಕಿರಕ. ಇನ್ನು ಯಾವ ಸವಾಸ ಯಾಕೆ ಅವನಿಗೆ? ಇನ್ನು ಹೆಂಗಿರ್ಬೇಕು ಹಂಗಿರ್ಬೇಕು. ಇನ್ನು ಅಚ್ಚುಕಟ್ಟಾಗಿ ಮನೆ ತಾವು ಹೊಸ ತಕೊಡ್ತೀನಿ ಇರತ್ತೆ ಸವ ಒಂದ ಮೇಯ್ಸ್ಕೊಂಡು ಹೊಲ್ ತಕೊ ಮನೆ ತಕೊ ಎಲ್ದಾಡ್ಕೊಂಡು ಇರ್ಲ ನೀನು. ಇನ್ನು ಯಾವ ಸವಾಸನೂ ಬೇಡ ನಿನಗೆ.
ಮಗನ ಅಷ್ಟೇ ಮಾಡವ, ಸುಮ್ಮನೆ ಹೊಲ್ತಕ್ಕೆ ಹೋಗಿ ದನ ಗಿನ ಮೇಯಿಸ್ಕೊಂಡು ಹೆಂಗೋ ಕಾಲ ಕಳ್ಕೊಂಡು ಬರ್ತೀನಿ. ಸುಮ್ಮನೆ ಅಷ್ಟು ಮಾಡು. ಮೊದಲು ನಾನು ಹೆಂಡ್ತಿ ಕರ್ಕೊಂಬರ್ಬೇಕು ಕಣವ. ಕೆಂಪಿಲ್ದರ ಹಾಕಿಲ್ಲ ಮಗ. ಲಾ ಓಲಾ ಓಲಾ ಊನ್ ಕರ್ಕಬಲ್ಲ. ಹೋಗಪ್ಪ, ನಿಂಗೆ ಸರಿಯಾದ ನಾಟಕ ಆಡಕ್ಕೆ ಹೋಗಿ ಆಡೋಗು ನೀನು. ನಾನು ಬರಕಿಲ್ಲ ನಾನು ನೀನು ಇರ್ತೀನಿ, ನೀನು ಬೇಕಾದ್ರೆ ಹೋಗಿ ಕರ್ಕಬ, ನನ್ಗೆ ಹೇಳ್ಬೇಡ ನೀನು. ಯಾಕ್ಲ ಹಿಂಗಂದಿ ನೀನು ಲೋ? ಅಯ್ಯೋ ಲೋ, ನಿಮ್ಮವ್ವ ಒಳ್ಳೆ ಕಲ, ನಾನೇ ಕೆಟ್ಟ ಪಡೇದ. ನಾನೇ ಸರಿಲ್ಲ ಕಲ, ನಿಜವಾಗ್ಲೂ ನಾನೇ ಸರಿಲ್ಲ. ಅಯ್ಯೋ ಸಾರುದ ಕರ್ಕೊಬಂದ್ಬಿಡು, ಇಲ್ಲೇ ಒಂದು 2 ಕೆಜಿ ಕೇಕ್ ತಗೊಂಡು ಕುಯ್ಸಕಾಯ್ತದೆ. ಸುಮ್ಮನೆ ಕುಂತಿದ್ದಿ ತಾನೆ, ಸುಮ್ಮನೆ ಕುತ್ಕೊ ನೀನು, ಸುಮ್ಮನೆ ಆಡ್ಬೇಡ ನೀನು.
ಸುಮ್ಮನಿರ್ಲ ಸುಬ್ಬ, ಸುಮ್ಮನಿರ, ಅಳ್ಬೇಡ. ಅಯ್ಯೋ ಮುಂಡೆ ಬಂದ್ರೆ ಸುಮ್ಮನಿರು ಆಯ್ತು. ಕರ್ಕ ಬಪ್ಪ ಮದೇವ, ಒಂದು ಅರ್ಧ ಕೆಜಿ 1 ಕೆಜಿ ಕೇಕ್ ತಂದು ಕುಯ್ಸ್ಬಿಟ್ಟು ಮಾಡಕ್ಕಾಯ್ತದೆ ಏನಾರೇ ಬಾಡ್ಗಿನ ಹೆಸ್ರ.
ಬಾಡ್ನೆ ಸುಂಡಿ ಓಸಿ ದಿವಸ ಹಾಕಿಲ್ಲ ಕಣವು, ಹೊಟ್ಟೆ ಹಸಿತದೆ ಕಣವ. ಮಗ ಇಲ್ಲಿ ಎಲ್ಲಾರೇ ಹೋಟ್ಲಿದ್ರೆ ನಿನ್ಸ್ಲ, ಒಂಚೂರು ಉಣ್ಕತೀನಿ ಇಟ್ಟ ಬಾಡ್ನೆ ಹೆಸ್ರು ತಕೊಂಡು. ಸುಮ್ಮನೆ ಕುತ್ಕೋ ಕುತ್ಕೋ, ಬಾಡ್ನೆ ಸುಣ್ಬೇಕು, ಬಾಡ್ನೆ ಹೆಸ್ರಕತ್ ನೀನು. ಹಂಗಾಗಿ ಹಿಂಗಾಗಿರೋದು, ಡಾಕ್ಟ್ರ್ ಹೇಳಿಲ್ವಾ ಜಾಸ್ತಿ ತಿನ್ಬೇಡ್ದು ಅಂತ?
ಬಂದದೆ ಬರಕಲ್ಲ ಅವನಿಗೆ, ಬಂದದೆ ಬಾಡು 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 ಅನ್ಕೊಂಡು ಮೈಗೆಲ್ಲ ಉಯ್ಕೊಂಡು ಥೂ, ಕೈಯೆಲ್ಲ ಬಾಡು ಮೈಯೆಲ್ಲ ಬಾಡೋದು ಏನು ಬಾಡ್ ಬಾಡ ಅಂದಿಯ ಕಣೆ.
ದೊಡವ ಬಾಯಿ ಕೆಟ್ಟೋಗದ ದೊಡವ ನನಗೆ.
ಸುಮ್ಮನಿರ್ಲ, ಸುಮ್ಮನೆ ಬಾಯ ಮುಚ್ಕೊಂಡ್ ಬಾರದು ಯಾಕ್ಲಂಗ ಆಡ್ತಿದ್ದೀನಿ ನೀನು? ಏನತ್ತ ಬೆಂಗಳೂರು ತಾವಿಂದ ಇಲ್ಲಿ ಗಂಟ್ಲು ವಟ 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 ಅಂತ ಮಾತಾಡ್ಕೊ ಬಂದಲ್ಲ ನೀನು. ನೀನೇ ಸರಿಯಾ?
ಸರಿ ಬಿಡು, ಆಯಿತು, ಮಾತಾಡಕ್ಕೆಲ್ಲ ಬಿಡು ದೊಡವ ನಾನು.
ಅಯ್ಯೋ ಕರ್ಮಕ್ಕಂತ ಹೋಗವತ್ತಾಗೆ, ಇದು ಯಾವ ಪಾಟಿ ಅಂತ ನಿಂಗೆ? ಸುಮ್ಮನಿರ್ಲ, ಅಳ್ಬೇಡ.
ನಾಟಕ ಗಿಟ್ಕ ಆಡೋದಂಗೆ ಇಷ್ಟ ಆಯ್ತು ನನಗೆ, ತಿಕ್ಕ ಮುಚ್ಕೊಂಡು ಸುಮ್ಮ ಕುತ್ಕೊಳಕ್ ಕೇಳು.
ಸುಮ್ಮನಿರ್ಲ, ಬೈತಾನೆ ಮಾದೇವ. ನೀನೇನು ಗಡಿಯ ನೀನು? ಬಾಯಿ ಮೇಲೆ ಕುತ್ಕೊಳಕ್ಕಾಗಿಲ್ವಲ್ಲಿ, ಅವ ಇದಕ್ಕೂ ಆಪತ್ತದ ಅವನಿಗೆ. ಸುಮ್ಮನಿರು ಅಂದ್ರೆ ಹೆಂಗಾಡ್ತಾನೆ ನೋಡು.
ಹಂಗಲ್ಲ ಕಣವ. ಅಜ್ಜಿ ಇಲ್ಲಿ ನಿಲ್ಸ್ತೀನಿ, ಮಂಡ್ಯದಲ್ಲಿ ನಿಲ್ಸ್ತೀನಿ, ಟ್ರೈನಿಗೆ ಬನ್ನಿ ನೀವು, ನಾನು ಹೋಯ್ತೀನಿ ಅಲ್ಲಿ ಕರ್ಕೊಂಡು ಟ್ರೈನ್ ಹತ್ತಿ.
ಅಯ್ಯ ಸುಮ್ಮನಿರಪ್ಪ, ಅಲ್ಲೋ ಅದಕ್ಕೆ
ಬಾಯಿ ಮುಚ್ಕೊಂಡು ಕುತ್ಕೋಬೇಕು. ಆಯಿತು ಕಣಪ್ಪ, ಆಯಿತು ಬಿಡು, ಏನು ಅನ್ನಕ್ಕಿಲ್ಲ, ನಾನು ಇನ್ನು ಮಾತಾಡೋಕ್ಕೆ ಇಲ್ಲ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.